Hi, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ.
ನಾನು ಫೋನ್ ಕೊಡು.
ಇಲ್ಲಿ ನಾನು ಚೆನ್ನಾಗಿದ್ದೀನಿ. ನಿಮ್ಮ ಫೋನಲ್ಲಿ ಐತೆ. ಇವತ್ತು ಏನು ಬ್ಲಾಗ್ ಅಂತ ಅಂದರೆ, ನೋಡಿ ಗಾಯ್ಸ್, ನಮ್ಮಮ್ಮ ದಾಳಿಂಬೆ ಹಣ್ಣನ್ನು ಎದ್ದಿ ಕೊಡ್ತಾ ಇದ್ದಾರೆ. ಈಗ ಚಿನ್ನ ಸಮಯ ನಮ್ಮ ಅಕ್ಕಂಗೆ ಕೊಡಬೇಕು ಇದನ್ನ. ತಗೋ.
ಹ್ಞೂ, thank you. ಹ್ಞೂ, ಬಿಡಿ, ಸಾಕು.
ಹ್ಞೂ.
ನನಗೆ ಅಲ್ಲೇ ಅಡ್ಡಿ ಕೊಡ್ತಾ ಇದ್ದಾರೆ.
ಕೇಳಿದ್ರು, ನಾನು ಕೇಳಿದ್ರು ಅಲ್ಲೇ ಇಟ್ಬಿಟ್ರು. ಸೊ ನಮ್ಮಮ್ಮ ಎದ್ದಿ ಕೊಡ್ತಾ ಇದ್ದಾರೆ, ಕುಂತಿದ್ದಾರೆ. ನಾನು ಅಮ್ಮ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಹಾಕಿದ್ವಿ. ನಮ್ಮಮ್ಮ ವೈಟ್ ಹಾಕಿದ್ವಿ ಪ್ಯಾಂಟು. ನಮ್ಮ ಅಕ್ಕ ನೋಡಿ ಹೆಂಗೆ ಇದ್ದಾಳೆ, ಮೆಚ್ಚೋಗ್ಬಿಟ್ಟು.
ಏಯ್, ಹೊಡಿತೀನಿ.
ಅಯ್ಯೋ ಅಯ್ಯೋ. ಆಮೇಲೆ
ದಾಳಿಂಬೆ ಚೆಲ್ಲಿದ್ದಾಳೆ.
ಹೋಮ್ವರ್ಕ್ ಮಾಡಿದ್ಯಾ?
ಮಾಡಿದ್ವಿ.
ಹ್ಞೂ.
ಅದನ್ನ ಹೇಳು.
Hi, welcome back to my channel ಅಂತ ಇದನ್ನೇ ಕಲಿ ನೀನು.
ಹೋಮ್ವರ್ಕ್ ಮಾಡಿದ್ದೀನಿ. ಹೋಮ್ವರ್ಕು ನೆನ್ನೆಲ್ಲ ಮುಗಿಸಿದ್ದೀನಿ. ಒಂದೊಂದು ನಮ್ಮ ಮಕ್ಕಳು ಮಾಡಿಕೊಡ್ತಾ ಇದ್ದಾಳೆ, ನಾನು ಬೇಡ ಬೇಡ ಅಂದ್ರೂ.
ನಿಮ್ಮ ಮ್ಯಾಮ್ ನಿಂಗೆ ತಾನೇ ಹೊಡಿಯೋದು, ಅವಳಿಗಲ್ವಲ್ಲ.
ಆಮೇಲೆ ಒಂದು ಸತಿನೂ ಅವಳೇ ಮಾಡ್ಕೊತಾವ, ಬೇಡ ಬೇಡ ಅಂದ್ರು ಬೇಡ ಕೂತರು. ದಿಂಪು ಪ್ಲೀಸ್, ದಿಂಪು ದಿಂಪು ಪ್ಲೀಸ್ ದಿಂಪು ಅನ್ಕಣವ. ಅದಾಗ ಕೊತ್ತೆ ಹೊಡಿಸ್ಕೊಂಡ್ರೆ ನಮ್ಮ ಅಕ್ಕಂಗೆ ಹೇಳ್ತೀನಿ, ನಮ್ಮ ಅಕ್ಕನೇ ನಾನು ಬೇಡ ಬೇಡ ಅಂದ್ರು ಕೊತ್ತಿದ್ದು ಇಸ್ಕೊಂಡಿದ್ದು ಅಂತ ಅಂತೀನಿ.
ಹೇಳೆ, ದಾಳಿಂಬೆ ಚೆಲ್ಲಿದ್ದೆ ಹೇಳೆ.
ಗಾಳಿ ಚೆಲ್ಬಿಟ್ಟೆ. ಈ ಥರ ಆಟ ತಿನ್ನಲ್ಲ, ಅದು ಮಿಸ್ಟೇಕ್ ಚೆಲ್ಲೋಯ್ತು.
ಚೆಲ್ಬಿಡು.
ಏಯ್,
ಸೊ ಹಾಗಾಗಿ
ತಿನ್ನು ಸರಿ ಎತ್ಕೊಂಡು.
ನಂಗದು
ಯಾವುದಾದ್ರೂ ಏನು ತಿನ್ನು.
ನಂಗೆ ಸೊ ಆ ಬೇಕು, ಆ ತತ್ತೆ ಬೇಕು, ಈ ತತ್ತೆ ಬೇಕು ಅಂತ.
ನೋಡಿ ಹೇಗೆ ಮಾತಾಡ್ತವಳೆ ಅಂತ. ನಾನು ಹಣ್ಣು ಇಟ್ಕೊಡ್ತೀನಿ ತಗೊಂಡ್ ಬಾ ಅಂತ ಹೇಳ್ದೆ.
ಕೊಡಿ.
ಸೊ ಬಿಡು.
ಕೊಡಿ.
ಫೋನ್ ಏನಕ್ಕೆ?
ನಾನು ವಿಡಿಯೋ ಮಾಡ್ಕೋಬೇಕು.
ಬೇಡ, ನಾನೇ ಮಾಡ್ತಾಯಿದ್ಲು.
ನಾನು ಮಾಡ್ತೀನಿ, ನಾನು ಇಟ್ಕೋತೀನಿ.
ನೋಡಿ ಹೆಂಗೆ ಮಾತಾಡ್ತಾವಳೆ ಅಂತ ಹೇಳಿ. ಹಣ್ಣು ಇಟ್ಕೊಡ್ತೀನಿ ನಾನು ತಗೊಂಡ್ ಬಾ ಅಂತಂದರೆ ಒಬ್ಬೊಬ್ಬಳೇ ಮಾತಾಡ್ತಾ ಇದ್ಲು, welcome to my channel ಅಂತ. ಸೊ ಅದಕ್ಕೆ ವಿಡಿಯೋ ಮಾಡಿದೆ. ಅವರಪ್ಪ ನೋಡಿದ್ರೆ ಇದನ್ನೇ ಹೇಳ್ಕೊಡು ನೀನು ಅಂತ ಹೇಳಿ ನನಗೆ ಬೈತಾರೆ. ಬರೀತಾಳೆ, ಓದ್ತಾಳೆ, ಅದರಲ್ಲೆಲ್ಲ ಏನಿಲ್ಲ.
ಅವ್ವ,
ಮಾತಾಡ್ತಾಳೆ ಒಬ್ಬೊಬ್ಬಳೆ ಹುಚ್ಚಿಕೊಂಡಂಗೆ ಸುಮ್ಮನೆ ಪೇಚಾಡ್ತಾನೇ ಇರ್ತಾಳೆ ಎಷ್ಟೊತ್ತಲ್ಲಿ ನೋಡಿದ್ರು.
ಯಾಕೆ ಹೇಳಿ, ಅವಳು ಹುಚ್ಚಿನೇ.
ಹ್ಞೂ.
ನೀನು ಎದ್ದು ಪುಟ್ಲಿನೇ
ನೋಡಿ ಹೆಂಗೆ ಆಡ್ತಾರೆ ಅಂತ ಇಬ್ರು.
ಗುಡ್ಗು ಹೇಳ್ಕೊತೀಯ ನೀನು.
ಹ್ಞೂ,
ಆಮೇಲೆ
ಇಬ್ರು ಹೆಂಗೆ ಆಡ್ತಾರೆ ನೋಡಿ.
ನಾನಿನ್ನೂ ಚಿಕ್ಕ ಮಗು, ನಾನಿನ್ನೂ ಚಿಕ್ಕ
ಆಮೇಲೆ
ಇನ್ನೂ ಎಡ್ದೇ ಇಲ್ಲ ನಾನು ದಾಳಿಂಬೆನ, ಅರ್ಧಂಬರ್ಧ ಎಡ್ದಿದ್ದೀನಿ.
ಮಗು.
ನಾನು ಹೇಳ್ಕೊತೀನಿ ಅಲ್ವಾ?
ಸೊ ದಾಳಿಂಬೆ ಎಡ್ದು ಕೊಡ್ತೀನಿ ಇಬ್ರು. ಇವತ್ತೇನು ಲಾಗ್ ಮಾಡಿಲ್ಲ ಆ್ಯಕ್ಚುಲಿ.
ವ್ಲಾಗ್ ಅಮ್ಮ, ಅದು ಗ್ಲಾಗ್ ಅಲ್ಲ.
ಮಾಡಿರೋದೆಲ್ಲ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ಸೊ ಏನೂ ಮಾಡ್ತಾ ಇಲ್ಲ.
ಮಾಡ್ತಾಳೆ ಮೇಡಮ್ ಮಾಡು.
ನೋಡೋಣ ನೆಕ್ಸ್ಟು.
ರೀಲ್ಸು ರಜೆ ಇದ್ದಾಗ ರೀಲ್ಸ್ ಮಾಡ್ತಾಳೆ, ಮಾಡ್ತಾಳೆ ಅನ್ನಿದ್ದು ರೀಲ್ಸ್ ಮಾಡ್ತಾಳೆ.
ಮಾಡ್ತಾಳೆ.
ಮಾಡ್ತಾಳೆ ಅಂದಿದ್ದು ಆಮೇಲೆ ಮಾಡ್ತಾರೆ ಅಂತ ಚೇಂಜ್ ಮಾಡ್ಬಿಟ್ಲು.
ಇಲ್ಲ.
ಹೌದು, ಅದನ್ನೇ ಹೇಳಿದವಳು. ಈ ಅವಳಿಗೆ ಅವಳು ಏನಂದ್ಲು ಅನ್ನೋದು ನೀವು ಕೇಳಿಸ್ಕೊಂಡ್ರಿ ಅಲ್ವಾ? ಅವಳು ಏನಂದ್ಲು ಅಂತ ಕಮೆಂಟ್ ಮಾಡಿ ಹೇಳಿ.